ಬಹಳ ಹೆಮ್ಮೆ, ಬಹಳ ಸಂತೋಷ ಆಗ್ತದೆ. ನಗರ ವ್ಯಾಪ್ತಿ ಇವತ್ತು ಬಹಳಷ್ಟು ಬೆಳೆದಿದೆ, ಜನಸಂಖ್ಯೆನೂ ಕೂಡ ಹೆಚ್ಚಿಗೆ ಆಗಿದೆ. ಆದರೆ ಸೌಲಭ್ಯಗಳು, ಸಾರಿಗೆ ಸೌಲಭ್ಯ ಇರಲಿಲ್ಲ. ಎಲ್ಲರೂ ಆಟೋ, ಟ್ಯಾಕ್ಸಿ, ಒಂದ್ ಜಾಗದಿಂದ ಇನ್ನೊಂದು ಜಾಗಕ್ಕೆ ಹೋಗ್ಬೇಕಾದ್ರೆ, ವ್ಯಾಪಾರದಸ್ಥರಾಗ್ಲಿ, ಮಕ್ಕಳು ಶಾಲೆಗೆ ಹೋಗ್ಬೇಕಾದ್ರೆ, ಬೇರೆ ಕೆಲಸ ಕಾರ್ಯಗಳು ಹೋಗ್ಬೇಕಾದ್ರೆ ಅನೇಕ ರೀತಿಯಲ್ಲಿ ತೊಂದರೆ ಆಗ್ತಾ ಇತ್ತು. ಒಂದೊಂದು ಆಟೋಗೆ ಇನ್ನೂರು ಮುನ್ನೂರು ರೂಪಾಯಿ. ಸೊ ಇವತ್ತು ಮಾನ್ಯ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು ಬೆಂಗಳೂರು ದಕ್ಷಿಣ ಜಿಲ್ಲೆ ಅಂತ ಮಾಡಿದ್ದಾರೆ. ಸೊ ಇವತ್ತು ನಾವೆಲ್ಲ ಹಿಂದೆ ಇದ್ದಂತ ಬೆಂಗಳೂರು ಜಿಲ್ಲೆಯವರೇ ನಾವೆಲ್ಲರೂ ಕೂಡ ಮತ್ತೆ ಆಗಿದ್ದೀವಿ ನಾವೆಲ್ಲರೂ ಕೂಡ. ಸೊ ಆ ಒಂದು ದೃಷ್ಟಿಯಲ್ಲಿ ಇವತ್ತು ಸಾರಿಗೆ ವ್ಯವಸ್ಥೆ ನಗರ ವ್ಯಾಪ್ತಿಗೆ ಮಾಡ್ಬೇಕಂತ ಹೇಳಿ ನಾನು ಮಾನ್ಯ ಉಸ್ತುವಾರಿ ಮಂತ್ರಿ ಅವರಿಗೆ ನಾನು ಮನವಿ ಮಾಡಿದ್ದೆ. ಸೊ ಒಂದು ಆರು ತಿಂಗಳಿಂದ ನಾನು ಅವರಿಗೆ ಬೇಡಿಕೆ ಇಟ್ಟಾಗ ಮೊನ್ನೆ ಸೆಷನ್ ಅಲ್ಲಿ ಇದನ್ನ ಕಾರ್ಯಗತ ಆಗ್ಲೇಬೇಕಂತ ಹೇಳಿದ್ವಿ. ಈಗ ಮೂರು ಮಿನಿ ಬಸ್ ಹಾಕ್ಸಿದೀವಿ ಟೌನ್ ವ್ಯಾಪ್ತಿಗೆ, ಬಿ ಎಂ ಟಿ ಸಿ ಮೂರು. ಸೊ ನಗರ ವ್ಯಾಪ್ತಿನಲ್ಲಿ ಕಾಲೇಜು ಮಕ್ಕಳಿಗೆ ವಿಶೇಷವಾಗಿ ಇಂಜಿನಿಯರಿಂಗ್ ಕಾಲೇಜ್ ಅಲ್ಲಿಂದ ಕೆಂಗಲ್ಲಿಂದ ಲಾ ಕಾಲೇಜ್ವರೆಗೂ ಓಡಾಡಬೇಕು. ಈ ಕಡೆ ಒಳಗಡೆ ಯಾರಬ್ ನಗರ, ಕೊತ್ತಿಪುರ ಈ ಭಾಗದಲ್ಲಿ ಅಂಡರ್ ಬ್ರಿಡ್ಜ್ ಅಲ್ಲಿ ಹೋಗಿ ನೈಸ್ ರೋಡ್ ಮೇಲೆ ಹೋಗಿ ಯಾರಬ್ ನಗರ, ಯಾರಬ್ ನಗರ, ಕೊತ್ತಿಪುರ ಆ ಕಡೆ ಒಂದಷ್ಟೆಲ್ಲ ಸೌಲಭ್ಯ ಮಾಡಿಕೊಟ್ಟು, ಈ ಕಡೆ ಐಜೂರು, ಇಪ್ಪತ್ತೆಂಟನೇ ವಾರ್ಡು, ವಾಟರ್ ಟ್ಯಾಂಕು, ಅರ್ಚಕರಹಳ್ಳಿ ಈ ಭಾಗದಲ್ಲಿ ಒಂದಷ್ಟು ಕಾಲೇಜ್ ಇದೆ. ಆ ಮಕ್ಕಳಿಗೂ ಕೂಡ ಅಲ್ಲಿ ಒಂದು ಮ- ಜಾಲಮಂಗಲ ರೋಡಲ್ಲಿ ಒಂದು ಬ- ಜಾಲಮಂಗಲ ರೋಡ್ ತಾನೇ ಅದು, ಜೈಪುರ ಗೇಟು, ಜೈಪುರ ರೋಡ್ ಅಲ್ಲ. ಸೊ ಆ ಬ ಮಂಜುನಾಥ್ ನಗರ ಈ ಕಡೆ ಮಾಗಡಿ ರೋಡ್ ಮೇಲೆ, ಮಾಗಡಿ ರೋಡಲ್ಲೂ ಈ ಕಡೆ ಒಂದು ಕಾಲೇಜ್ ಇದೆ, ಮಹಿಳಾ ಕಾಲೇಜ್. ಸೊ ಎಲ್ಲ ದೃಷ್ಟಿಯಲ್ಲಿ ಎಲ್ಲ ಕೂಡ ಕಾಲೇಜು ಮಕ್ಕಳು ವಿಶೇಷವಾಗಿ ಇದನ್ನೆಲ್ಲ ಇಟ್ಟು ಇಂಜಿನಿಯರಿಂಗ್ ಕಾಲೇಜು, ಲಾ ಕಾಲೇಜು, ಶಾಲಾ ಕಾಲೇಜುಗಳಿಗೆಲ್ಲೂ ತೊಂದರೆ ಆಗ್ಬಿಡೋದು ಅಂತೇಳಿ ಅಲ್ಲಿ ಅಬ್ದುಲ್ ಕಲಾಂ ಕಾಲೇಜ್ ಒಂದು ದೂರ ಇದೆ, ಯಾರಬ್ ನಗರದಿಂದ ಆಚೆ ಇದೆ. ಆ ಮಕ್ಕಳದನ್ನು ಬಹಳ ದಿನಗಳ ಬೇಡಿಕೆ ಇತ್ತು. ಸೊ ಇದನ್ನೆಲ್ಲಾನು ಕೂಡ ಮನಗಂಡು ನಾನು ಇವತ್ತು ಸಾರಿಗೆ ವ್ಯವಸ್ಥೆನಲ್ಲಿ ನಾನಿವತ್ತು ಮೂರು ಬಸ್ಗಳನ್ನ, ಮಿನಿ ಬಸ್ಗಳನ್ನ ನಗರ ವ್ಯಾಪ್ತಿನಲ್ಲಿ ಎಲ್ಲ ಕಡೆ ಓಡಾಡೋ ರೀತಿಯಲ್ಲಿ ಇವತ್ತು ವ್ಯವಸ್ಥೆ ಮಾಡಿದ್ದೀವಿ. ನಾಳೆ ತಪ್ಪರೆ ನಾಳೆ ನೆನ್ನೆಲ್ಲ ರೂಟ್ ಮ್ಯಾಪ್ ಎಲ್ಲ ಮಾಡಿದ್ದಾರೆ. ಡಿ ಸಿ ಪುರುಷೋತ್ತಮ್ ಅಂತ ನಮ್ಮ ಹೊಸ ಡಿ ಸಿ ಬಂದಿದ್ದಾರೆ. ಸೊ ನೆನ್ನೆ ಕರೆಸಿ, ನಿನ್ನೆ ನಮ್ಮ ಮುಖಂಡರೆಲ್ಲ ಹೋಗಿ ಯಾವ್ಯಾವ ರೂಟಲ್ಲಿ ಹೋದ್ರೆ ಅವ್ರಿಗೆಲ್ಲ ಅನುಕೂಲ ಆಗ್ತದೆ ಅಂತ ಹೇಳಿ ಅವರೆಲ್ಲ ವ್ಯವಸ್ಥೆ ಮಾಡಿ, ನಾಳೆ ತಪ್ಪ ನಾಳಿದ್ದು ಗುರುವಾರ ಮೋಸ್ಟ್ಲಿ ನಾವು ಅದು ಒಳ್ಳೆ ಒಂದು ಪೂಜೆ ಮಾಡಿ ಸಾರಿಗೆಗೆ ವ್ಯವಸ್ಥೆ ಮಾಡ ಮಾಡ್ತೀವಿ.